ಜಿಲ್ಲೆಯ ದೇವದುರ್ಗ ತಾಲೂಕಿನ ನದಿ ತೀರದ ಮರಳನ್ನು ಅಕ್ರಮವಾಗಿ ಸಾಗಿಸುವವರು ಅಕ್ರಮ ಕೂಟ ರಚಿಸಿಕೊಂಡು ಶಾಸಕಿ ಕರೆಮ್ಮ ಜಿ ನಾಯಕ್ ಅವರ ಮನೆಗೆ ನುಗ್ಗಿ ರಾಯಲ್ಟಿ ಇಲ್ಲದೆ ಮರಳು ಸಾಗಾಣಿಕೆ ಮಾಡುತ್ತೇವೆ, ತಾವು ಅಡ್ಡ ಬರಬಾರದೆಂದು ಬೆದರಿಕೆ ಹಾಕಿರುವ ಆರೋಪಿಗಳನ್ನು ಬಂಧಿಸದಿದ್ದರೆ ರಾಯಚೂರು ಜಿಲ್ಲಾ ಉತ್ಸವ ಫೆಬ್ರವರಿ ಐದು, ಆರು, ಏಳರಂದು ಜೆಡಿಎಸ್ ಪಕ್ಷದ ವತಿಯಿಂದ ಕಪ್ಪು ಬಾವುಟ ಪ್ರದರ್ಶನ ನಡೆಸಲಾಗುವುದು ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ ಎಚ್ಚರಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವದುರ್ಗ ವಿಧಾನಸಭಾ ಕ್ಷೇತ್ರ ಅಕ್ರಮ ಮರಳು ದಂಧೆಯ ಮಾಮೂಲಿ ಪಿಸಿಯಿಂದ ಡಿಸಿವರೆಗೂ ತಲುಪುತ್ತದೆ ಎಂದು ಗಂಭೀರ ಆರೋಪ ಮಾಡಿದ ಅವರು, ದೇವದುರ್ಗ ಜನಪ್ರತಿನಿಧಿಗೆ ಬೆದರಿಕೆ ಹಾಕಿದ್ದರೂ ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕುತ್ತಿರುವ ಪೊಲೀಸ್ ಯಂತ್ರಾಂಗ ಸಂಪೂರ್ಣ ಕುಸಿದಿರುವುದನ್ನು ತೋರಿಸುತ್ತದೆ ಎಂದು ದೂರಿದರು. ಪ್ರತಿ ಠಾಣೆಯಿಂದ ಅಕ್ರಮ ಲಾರಿ, ಟಿಪ್ಪರ್ ಹಾಗೂ ಟ್ರ್ಯಾಕ್ಟರ್ಗಳಿಂದ ಹಣ ವಸೂಲಿ ಮಾಡಿ ಮೇಲ್ಮಟ್ಟದ ಅಧಿಕಾರಿಗಳವರೆಗೂ ಹಂಚಿಕೆಯಾಗುತ್ತದೆ ಎನ್ನುವುದು ಬಹಿರಂಗದ ಗುಟ್ಟು. ಅಕ್ರಮ ಮರಳು ದಂಧೆಗೆ ವಿಎ ಬಲಿಯಾಗಿದ್ದಾನೆ. ಸುರಪುರ ಮಾಜಿ ಶಾಸಕ ರಾಜುಗೌಡ ಅವರಿಗೆ ಸಂಬಂಧಿಸಿದ ಟಿಪ್ಪರ್ ವ್ಯಕ್ತಿಯೋರ್ವನ ಮೇಲೆ ಹರಿದ ಪರಿಣಾಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಪೊಲೀಸರು ಮನಸ್ಸು ಮಾಡಿದರೆ ಒಂದು ತಾಸಿನಲ್ಲಿ ಅಕ್ರಮ ಮರಳು ದಂಧೆ ನಿಲ್ಲಿಸಬಲ್ಲರು ಎಂದರು. ಈಗಾಗಲೇ ಅಕ್ರಮ ಮರಳು ದಂಧೆಕೋರರ ವಿರುದ್ಧ ಪ್ರಕರಣ ದಾಖಲಾಗಿದ್ದು ಅವರನ್ನು ಬಂಧಿಸಬೇಕು ಹಾಗೂ ಜಿಲ್ಲೆಯಲ್ಲಿನ ಅಕ್ರಮ ಮರಳು ಸಾಗಾಣಿಕೆ ದಂಧೆಗೆ ಸಂಪೂರ್ಣ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದರು. ನಮ್ಮ ಪಕ್ಷದವರು ಅಕ್ರಮ ಮರಳು ದಂಧೆ ನಡೆಸಿದರೆ ಅವರ ವಿರುದ್ಧವೂ ಕ್ರಮ ಕೈಗೊಳ್ಳಬೇಕು. ಯಾವ ಟಿಪ್ಪರ್ ಹಿಡಿದರೆ ಯಾರು ಫೋನ್ ಬರುತ್ತದೆ, ಅದರ ಜಾಡು ಹಿಡಿದು ಆ ದಂಧೆಗೆ ಕಡಿವಾಣ ಹಾಕಬೇಕು. ಶಾಸಕಿಗೆ ಜೀವ ಬೆದರಿಕೆ ಹಾಕಿದವರನ್ನು ಬಂಧಿಸಬೇಕು ಎಂದು ಆಗ್ರಹಿಸಿದರು.
ಗಲಾಟೆ ಮಾಡಿ ನಮಗೆ ನೀವು ಯಾವುದೇ ಕಾರಣಕ್ಕೆ ತೊಂದರೆ ಕೊಡಬಾರದು, ನಾವು ಇಲ್ಲಿಗಲ್ ಆಗಿ ಉಸುಕನ್ನು ಹೊಡ್ಕೊಳ್ತೀವಿ, ಯಾವುದೇ ರೀತಿಯಲ್ಲಿ ನೀನು ಅಡ್ಡ ಬರಬಾರ್ದು ಅಂತಕ್ಕಂಥ ಧಮಕಿ ಹಾಕಿರ್ತಕ್ಕಂಥದ್ದು ಸ್ವತಃ ಶಾಸಕರೇ ಪತ್ರಿಕಾಗೋಷ್ಠಿಯನ್ನು ಮಾಡಿ ಅವರ ಸಂಬಂಧಿಕ ಹನುಮಂತರಾಯ ಅಡ್ವೊಕೇಟ್ ಅವರು ಕೂಡ ಅವರ ಮೇಲೆ ಕೇಸ್ ಮಾಡಿರ್ತಕ್ಕಂಥದ್ದು. ಇದು ಘಟನೆ ನೋಡಿದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಪೊಲೀಸ್ ಯಂತ್ರಾಂಗ ಸಂಪೂರ್ಣವಾಗಿ ಕುಸಿದು ಹೋಗಿದೆ ಅನ್ನಲಿಕ್ಕೆ ಇದೊಂದು ಕಾರಣ.
ಏನು ಮರಳು ದಂಧೆಕೋರರು ಇದಾರಲ್ಲ, ಮರಳು ದಂಧೆಕೋರರಿಗಿಂತ ಮುಖ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು, ಪಿ ಎಸ್ ಐ ಅವರು, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಡಿ ವೈ ಎಸ್ ಪಿಗಳು ಟಿಪ್ಪರ್ಗಳನ್ನ ಇಟ್ಟುಕೊಂಡು ದಂಧೆ ಮಾಡ್ತಕ್ಕಂಥದ್ದು ಇಡೀ ದೇವದುರ್ಗ ತಾಲೂಕಿನಲ್ಲಿ ಇದೆ. ದೇವದುರ್ಗ ತಾಲೂಕಲ್ಲ, ಇಡೀ ಜಿಲ್ಲೆಯಲ್ಲಿನೇ ಪೊಲೀಸ್ ಅಧಿಕಾರಿಗಳೇ ಆ ಕೆಲಸವನ್ನು ಮಾಡ್ತಕ್ಕಂಥದ್ದು. ಮಾನ್ವಿಯಲ್ಲಿ ಒಬ್ಬ ರೆವಿನ್ಯೂ ಅಧಿಕಾರಿಯನ್ನ ಸಾಯಿಸಿದರು. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ತಡಿಲಿಕ್ಕೆ ಹೋದಾಗ ಅವನ ಮೇಲೆ ಗಾಡಿ ಏರಿಸಿ ಇಲ್ಲಿ ರಾಯಚೂರಿನಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದ, ಬಹಳ ದಿನ ಹಾಸ್ಪಿಟ್ಲಲ್ಲಿ ಇದ್ದು. ಈ ಎಲ್ಲ ಇಶ್ ಇಷ್ಟು ಘಟನೆಗಳನ್ನು ನೋಡಿದ್ರೆ ಇದಕ್ಕೆ ಪೊಲೀಸ್ ಯಂತ್ರಾಂಗ ನೇರವಾದಂಥ ಜವಾಬ್ದಾರಿಯನ್ನ ಈ ಒಂದು ದಂಧೆಗೆ ಇಳ್ಕೊಂಡಿರ್ತಕ್ಕಂಥದ್ದು. ಮೊನ್ನೆ ತಾನೇ ಸುರಪುರ ಮಾಜಿ ಎಂ ಎಲ್ ಎ ರಾಜು ಗೌಡನ ಗಾಡಿಗೆ ಟಿಪ್ಪರು ಹಚ್ಚಿರ್ತಕ್ಕಂಥ ಉದಾಹರಣೆ ಮೀಡಿಯಾಗಳಲ್ಲಿ ಎಲ್ಲ ಕಡೆಗೆ ಬಂತು, ಅವರ ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥದ್ದು. ಇದು ಮನು ಪೊಲೀಸರು ಮನಸ್ಸು ಮಾಡಿದರೆ ಒಂದೇ ತಾಸಿನಲ್ಲಿ ಮರಳು ದಂಧೆಯನ್ನು ಬಂದ್ ಮಾಡಬಹುದು. ಇದರಲ್ಲಿ ಟೋಟಲ್ ಆಗಿ ಪೊಲೀಸ್ ಯಂತ್ರಾಂಗ ಎಸ್ ಪಿ ಇಂದ ಹಿಡ್ಕೊಂಡು ಡಿ ಜಿ ಇಂದ ಹಿಡ್ಕೊಂಡು ಒಬ್ಬ ಪಿ ಸಿ ವರೆಗೆ ಇಲ್ಲಿ ಮಾಮೂಲು ಹೋಗ್ತದಂತಕ್ಕಂಥದ್ದನ್ನ ಆ ಇಲಾಖೆಯಲ್ಲಿರ್ತಕ್ಕಂಥ ಕೆಳಮಟ್ಟದ ಅಧಿಕಾರಿಗಳೇ ಮಾತಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ರಾಯಚೂರಿನಲ್ಲಿ ಕೂಡ ನೀವು ಯಾವುದೇ ಒಂದು ಟಿಪ್ಪರ್ ಬಂದ್ರೆ ಆ ಟಿಪ್ಪರ್ಗೆ ತಿಂಗಳ ಇಂತಿಷ್ಟು ಕೊಡ್ಬೇಕಂತಕ್ಕಂಥದ್ದು ಕಟ್ಟಾಜ್ಞೆ ಆ ರೀತಿಯಲ್ಲಿ ಆಗ್ತಕ್ಕಂಥದ್ದು. ಆ ಪಿ ಎಸ್ ಸರ ಸರಹದ್ದು ವೆಸ್ಟ್ ಪೊಲೀಸ್ ಸ್ಟೇಷನ್ ಸರಹದ್ದು ಬಂದ್ರೆ ಆ P S I market yard P S ಸರಹದ್ದು ಬಂದ್ರೆ ಅದು, ಸದರ್ ಬಾಜಾರ್ ಸರಹದ್ದು ಬಂದ್ರೆ ಅದು. ಈ ತರ ಇವತ್ತು ಇಡೀ ದೇವದುರ್ಗ ತಾಲೂಕಿನಲ್ಲಿ ಮಾಫಿಯಾ ಲಾಡ್ಜ್ಗಳಲ್ಲಿ ಅಹಿತಕರವಾದಂಥ ಘಟನೆಗಳು ನಡೆದರೂ ಕೂಡ ಇವತ್ತು ಪೊಲೀಸರು ಕೇವಲ ಲಂಚದ ಮೇಲೆ ಇವತ್ತು ಕೆಲಸ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಡಿ ಜಿ ಒಬ್ಬ ಅಧಿಕಾರಿ ಹೇಳ್ತಾ ಇದ್ದ, ಸರ್ ಮರಳು ಮಾಫಿಯಾ ನಾವೇನು ಮಾಡೋಕ್ಕಾಗ್ತದೆ ಸರ್, ಈಗ ದೇವದುರ್ಗ ತಾಲೂಕಿನ ಪೊಲೀಸರು ಅಮಾಯಕ ಪೊಲೀಸರು ಸರ್, ಡಿ ಜಿಗೆ ನಾವು ಲಂಚ ಕೊಡ್ತೀವಿ, ಎಸ್ ಪಿಗೆ ಲಂಚ ಕೊಡ್ತೀವಿ, ಡಿ ಎಸ್ ಪಿಗೆ ಲಂಚ ಕೊಡ್ತೀವಿ, ಎಲ್ಲ ನೇರವಾಗಿ ಇಂತಿಂತ ಇಷ್ಟು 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 ಅಂತೇಳಿ ನಾವು ಟಾರ್ಗೆಟ್ ಫಿಕ್ಸ್ ಮಾಡಿದೀವಿ. ಒಂದು ಟಿಪ್ಪರ್ಗೆ ತಿಂಗಳಿಗೆ ಇಷ್ಟು ಅಂತೇಳಿ ಟಾರ್ಗೆಟ್ ಇಟ್ಟುಕೊಂಡು ಆ ಟಿಪ್ಪರ್ ನಂಬರ್ ಇಟ್ಕೊಂಡು ಹೋಗ್ತಾರೆ. ಇದು ಸಾರ್ವಜನಿಕವಾಗಿರ್ತಕ್ಕಂಥದ್ದು. ಇದು ಸಾರ್ವಜನಿಕವಾಗಿ ಅಂದ್ರೆ ಇಲ್ಲಿ ಸರ್ಕಾರ ಏನು ಮಾಡ್ತದಂತಕ್ಕಂಥದ್ದು ಪ್ರಶ್ನೆ. ಸರ್ಕಾರ ಏನು ಮಾಡುತ್ತೆ? ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಆಡಳಿತ, ಮಂತ್ರಿಗಳು, ಶಾಸಕರುಗಳು, ಜನಪ್ರತಿನಿಧಿಗಳು, ಮಂತ್ರಿಗಳು ತಮ್ಮ ಚೇಲಗಳಿಗೇನೆ ಇವತ್ತು ಸ್ಯಾಂಡ್ ಮಾಫಿಯಾನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಮಂತ್ರಿಗಳೇ ತನ್ನ ಶಾಸ ತನ್ನ ಬಾಲ ಹಿಂಬಾಲಕರಿಗೆ ಮಾಡ್ತಕ್ಕಂಥದ್ದು. ಈ ಕಾರಣಕ್ಕಾಗಿ ನಾನು ಇವತ್ತೇನು ರಾಯಚೂರಿಗೆ ಬಂದಿರತಕ್ಕಂಥ ಹೊಸ ಡಿ ಸಿ ಎಸ್ ಪಿ ಅವರಿಗೆ, ಹೊಸದಾಗಿ ಬಂದಿರತಕ್ಕಂಥ ಎಸ್ ಪಿ ಅವರು ಒತ್ತಾಯ ಮಾಡ್ತೇನೆ, ದಯವಿಟ್ಟು ಈಗಾಗಲೇ ಏನು ಶ್ರೀನಿವಾಸ ನಾಯಕ ಅಂಡ್ ಇತರರ ಮೇಲೆ ಆಗಿರ್ತಕ್ಕಂಥ ಎಫ್ ಐ ಆರ್ ನಕ್ಕು ದಾಖಲೆ ಮಾಡಿದ್ರೆ ನೀವು ಇದ್ರೂ ಕೂಡ ನಿನ್ನೆ ಐ ಬಿನಲ್ಲಿ ಕುಂತುಕೊಂಡು ರಾಜಾರೋಷವಾಗಿ ಪತ್ರಿಕೆಗೆ ಘೋಷಣೆ ಮಾಡ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಶ್ರೀನಿವಾಸ ನಾಯಕ ಅಂಡ್ ಟೀಮ್ ಅಂದ್ರೆ ಪೊಲೀಸರು ಏನು ಮಾಡ್ತಾ ಇದ್ದಾರೆ, ಒಬ್ಬ ಎಫ್ ಐ ಆರ್ ಆದ್ರೂ ಕೂಡ ಒಬ್ಬ ದಂಧೆಕೋರನ್ನ ಅರೆಸ್ಟ್ ಮಾಡಲಾರಂತ ನಿಟ್ಟಿಗೆ ಇವರು ಇದ್ದಾರೆ ಅಂತಂತಂದ್ರೆ ನಾವು ಏನು ಹೇಳ್ಬೇಕಂತಕ್ಕಂಥದ್ದು ಬಹಳ ಕಷ್ಟ ಆಗತ್ತೆ. ಹೀಗಾಗಿ ಹನುಮಂತರಾಯ ಅವರು ದೂರು ನೀಡಿದಾಗ ಠಾಣಾ ಗುಂಡೆ ನಂಬರ್ ಮೂವತ್ತು ಬಾರು ಎರಡ್ ಸಾವಿರ ಇಪ್ಪತ್ತಾರು ಕಲಂ ಒಂದೂರ ಎಂಬತ್ತೊಂಬತ್ತು ಬ್ರಾಕೆಟ್ ಎರಡು, ಒಂದೂರ ತೊಂಬತ್ತೊಂದು ಬ್ರಾಕೆಟ್ ಎರಡು, ಎರಡ್ನೂರ ಮೂವತ್ತೊಂಬತ್ತು ಬ್ರಾಕೆಟ್ ಮೂರು, ಮುನ್ನೂರ ಐವತ್ತೊಂದು ಬ್ರಾಕೆಟ್ ಎರಡು ಸಹಿತ ಒಂದೂರ ತೊಂಬತ್ತು ಬಿ ಎನ್ ಎಸ್ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ದಾಖಲಾಗಿದ್ರು ಕೂಡ ಅಲ್ಲಿ ಪೊಲೀಸರು ಏನು ಮಾಡಕ್ಕೆ ಸಾಧ್ಯನೇ ಇಲ್ಲ, ಮಾಡಂಗಿಲ್ಲ. ಹೀಗಾಗಿ ನಾವು ಈ ಮರಳು ದಂಧೆಯನ್ನ ಕಡಿವಾಣ ಹಾಕ್ಬೇಕಂತಕ್ಕಂಥದ್ದನ್ನ ಜಿಲ್ಲಾ ಎಸ್ ಪಿ ಮತ್ತು ಡಿ ಸಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಕೂಡಲೇ ಕಡಿವಾಣ ಮಾಡಬೇಕು. ಪೊಲೀಸರು ಮನಸ್ಸು ಮಾಡಿದ್ರೆ ಒಂದೇ ದಿನದಲ್ಲಿ ಎಷ್ಟು ಮರಳು ದಂಧೆಕೋರದ ಅವ್ರನ್ನೆಲ್ಲ ಕೂಡ ಒಳಗಡೆ ಹಾಕ್ಬೋದು, ಆ ದಂಧೆಯನ್ನ ಬಂದ್ ಮಾಡಬಹುದು. ಆದ್ರೆ ತಾವು ಕೂಡ ಆ ದಂಧೆಯಲ್ಲಿ ಇರೋದ್ರಿಂದ ಇವತ್ತು ಬಂದ್ ಮಾಡಕ್ಕೆ ಆಸ್ಪದ ಇಲ್ಲ. ಈ ಕಾರಣಕ್ಕಾಗಿ ನಾವು ಜಿಲ್ಲಾ ಜನತಾದಳದಿಂದ ಒಂದು ವಿನೂತವಾದಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಒಬ್ಬ ಜನಪ್ರತಿನಿಧಿಗೆ ಸಹಕಾರ ಇಲ್ಲದೆ ಭಯಗೊಳಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿರೋ ಸಲುವಾಗಿ ಏನು ಐದು ಆರು ಏಳನೇ ತಾರೀಕಿಗೆ ಜಿಲ್ಲಾ ಉತ್ಸವ ಏನು ಹಮ್ಮಿಕೊಂಡಿದ್ದಾರೆ. ಈ ಜಿಲ್ಲಾ ಉತ್ಸವ ಕಾರ್ಯಕ್ರಮದಲ್ಲಿ ಎಲ್ಲ ಕಡೆ ಕಪ್ಪು ಬಾವುಟವನ್ನು ಆಚರಿಸುವ ಮೂಲಕ ನಮ್ಮ ಶಾಸಕಿಗೆ ಆಗಿರ್ತಕ್ಕಂಥ ದೌರ್ಜನ್ಯ, ಅವಮಾನ ಮತ್ತು ಬೆದರಿಕೆ, ಕೊಲೆ ಬೆದರಿಕೆ. ಇವತ್ತು ಎಸ್ ಪಿ ನಿನ್ನೆ ನಮ್ಮ ಟೀಮ್ ಹೋಗಿ ಕೇಳಿದ್ರೆ, ಟಿಪ್ಪರ್ಗಳ ಹಿಂದೆ ರಾತ್ರಿ ಆಗಲು ಓಡಾಡಕ್ ಹೋಗ್ಬೇಡ್ರಿ, ಅವರು ಸಾಯಿಸ್ಲಿಕ್ಕೆ ನಿಮ್ಮನ್ನ ನೋಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಒಬ್ಬ ಎಸ್ ಪಿ ಆಗಿ ಮಾತಾಡ್ತಕ್ಕಂಥದ್ದು ನೋಡಿದ್ರೆ ಇನ್ನ ಕಾನೂನು ಸುವ್ಯವಸ್ಥಿತೆ ಯಾವ ಮಟ್ಟಿಗೆ ಕುಸಿದೋಗಿದೆ ಅದು. ಒಬ್ಬ ಎಸ್ ಪಿ, ನೀವು ಹಗಲು ರಾತ್ರಿ ತಿರುಗಾಡಕ್ ಹೋಗ್ಬೇಡ್ರಿ ಅಮ್ಮ, ನಿಮ್ಮನ್ನ ಕೊಲೆ ಮಾಡಲಿಕ್ಕೆ ಸಂಚು ನಡೆದಿದೆ ಅಂತಕ್ಕಂಥ ಮಾತು ಹೇಳ್ತಾರಂತಂದ್ರೆ ನೀನೇನು ಮಾಡ್ತದಪ್ಪ ಎಸ್ ಪಿ, ನೀನೇನು ಮಾಡ್ತಾ ಇದ್ದೀದಿ? ನಿನ್ನ ಎಲ್ಲ ಪೊಲೀಸ್ ಇಲಾಖೆಗಳಲ್ಲಿ, ಪೊಲೀಸ್ ಠಾಣೆಗಳಲ್ಲಿ ಎಸ್ ಪಿ ಡ್ಯೂಟಿಗೆ ಅಂತ ಪೊಲೀಸರು ನೇಮಕ ಮಾಡ್ತಾರೆ. ಆ ಎಸ್ ಪಿ ಡ್ಯೂಟಿ ಒಬ್ಬರೇ ಪೊಲೀಸ್ ನೀನು ಕಂಟ್ರೋಲ್ ಮಾಡಿದ್ರೆ ಮರಳು ಮಾಫಿಯನ್ನು ಕಂಟ್ರೋಲ್ ಮಾಡ್ಬೋದು. ಅವನೇ ಅವನೇ ತಂದು ಕೊಡೋದು ಎಲ್ಲರಿಗೆ. ಪಿ ಎಸ್ ಐಗೆ ಎಷ್ಟು ಕೊಡಬೇಕು, ಸಿ ಪಿ ಐಗೆ ಎಷ್ಟು ಕೊಡಬೇಕು, ಡಿ ಎಸ್ ಪಿ ಎಷ್ಟು ಕೊಡಬೇಕು, ಎ ಎಸ್ ಪಿಗೆ ಎಷ್ಟು ಕೊಡಬೇಕು, ಎಸ್ ಪಿಗೆ ಎಷ್ಟು ಕೊಡಬೇಕು, ಡಿ ಜಿಗೆ ಎಷ್ಟು ಕೊಡ್ಬೇಕಂತಕ್ಕಂಥ ಹಂಚಿಕೆ ಮಾಡ್ತಕ್ಕಂಥ, ಪಾಲುದಾರಿಕೆ ಮಾಡ್ತಕ್ಕಂಥವನು ಎಸ್ ಪಿ ಡ್ಯೂಟಿ ಮಾಡ್ತಕ್ಕಂಥ ಪೊಲೀಸ. ಒಂದೊಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಎಸ್ ಪಿ ಡ್ಯೂಟಿ ಮಾಡಿದವನು ಐದೈದು ಲಕ್ಷ ರೂಪಾಯಿ ಪಿ ಎಸ್ ಐಗೆ ಸಿ ಪಿ ಐ ಕೊಟ್ಟು ಎಸ್ ಪಿ ಡ್ಯೂಟಿಗೆ ಹಾಕಿಸ್ಕೊಳ್ತಾರೆ. ಐದೈದು ಲಕ್ಷ ಕೊಟ್ಟು ಎಸ್ ಪಿ ಡ್ಯೂಟಿಗೆ ಹಾಕ್ಸ್ಕೊಳ್ತಾರೆ ಇವರು. ಯಾಕಂದ್ರೆ ಅಲ್ಲಿ ನಿರಂತರ ಏನಿಲ್ಲ, ಅವರು ಎಲ್ಲೆಲ್ಲಿ ಲಟ ಟಿಪ್ಪರ್ಗಳು ಹೋಗ್ತದ, ಎಲ್ಲೆಲ್ಲಿ ಸ್ಯಾಂಡನ್ನ ತಗೊಂಡು ಹೋಗ್ತದ್ರೆ ಅದನ್ನೆಲ್ಲ ಅಬ್ಸರ್ವ್ ಮಾಡೋದು, ತಿಂಗಳ ತಿಂಗಳ ದುಡ್ಡು ಈ ಪೊಲೀಸ್ ಇಲಾಖೆಗಳು. ನಿಮಗೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಇಲಾಖೆಗೆ ದಯವಿಟ್ಟು ಈ ದಂಧೆಯನ್ನ ನಿಲ್ಲಿಸಲಿಕ್ಕೆ ಮುಂದಾಗ್ರಿ ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತೀವಿ. ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಯಂತ್ರಾಂಗ ಕೂಡಲೇ Srinivas Nayak and F I R ನಲ್ಲಿರ್ತಕ್ಕಂಥ ಏಳು ಜನರನ್ನ ಕೂಡಲೇ ಬಂಧಿಸಬೇಕು. ಮರಳು ದಂಧೆಯನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು ಲೀಗಲ್ ಆಗಿ. ಏನು ಸುಮಾರು ಐದಾರು ತಿಂಗಳಿಂದ ಟೆಂಡರ್ ಕರೆದಿದ್ರೆ ಟೆಂಡರ್ ಇದನ್ನೇ ಲಕೋಟಿನೇ ಓಪನ್ ಮಾಡ್ತಾ ಇಲ್ಲ. ಕಾರಣ ಏನು? ಟೆಂಡರ್ ಆಗಿದೆ, ಅಪ್ಲಿಕೇಶನ್ಸ್ ಹಾಕಿದ್ದಾರೆ, ಐದಾರು ತಿಂಗಳಿಂದ ಟೆಂಡರ್ ಓಪನ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಇಲ್ಲಿಗಲ್ ಆಗಿ ನೀವು ಮಾಡ್ಕೊಳ್ರಿ, ಅಕ್ರಮವಾಗಿ ನೀವು ದಂಧೆಯನ್ನ ಮಾಡ್ರಿ ಅಂತೇಳಿ ನೇರವಾಗಿ ಜಿಲ್ಲಾ ಆಡಳಿತ, ಜಿಲ್ಲಾ ಪೊಲೀಸ್ ಯಂತ್ರಾಂಗನೇ ಕುಂತ್ಕೊಂಡು ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಕಾರಣಕ್ಕಾಗಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಿಗೆ. ಏನು ಈಗ ಹೊಸದಾಗಿ ಬಂದಿರತಕ್ಕಂಥ ಡಿ ಜಿ ಅವರು ಕೂಡ ಇವತ್ತು ರಾಯಚೂರಿಗೆ ಬಂದಿದ್ದಾರೆ.
ನೀವು ಮಾಡಿಲ್ಲ ಅಂತಂದ್ರೆ ನಾವು ಏನು ರಾಯಚೂರಿನ ಬಹಳ ದೊಡ್ಡ ಅಭಿವೃದ್ಧಿ ಮಾಡಿದೀವಿ ಅಂತಕ್ಕಂಥ ನಿಟ್ಟಲ್ಲಿ ಉತ್ಸವ ಮಾಡಕ್ ಹೊಂಟಿದ್ರಲ್ಲ, ಸುಮಾರು ಆರು ಏಳು ಕೋಟಿ ರೂಪಾಯಿ ಖರ್ಚು ಮಾಡಿ ಆ ಉತ್ಸವ ಕಾರ್ಯಕ್ರಮದ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ಕಪ್ಪು ಬಾವುಟವನ್ನ ಆಚರಿಸುವ ಮೂಲಕ ನಮ್ಮ ಪ್ರತಿಭಟನೆಯನ್ನ ನಾವು ಮಾಡ್ತೀವಿ. ದಯವಿಟ್ಟು ಡಿ ಜಿ ಅವರೇ ಮತ್ತು ಎಸ್ ಪಿ ಅವರೇ ಕೂಡಲೇ ಶ್ರೀನಿವಾಸ್ ನಾಯಕ್ ಅಂಡ್ ಟೀಮನ್ನ ಬಂಧಿಸಿ ಮರಳಿನ ದಂಧೆಯನ್ನ ಕಡಿವಾಣ ಮಾಡಬೇಕಂತಕ್ಕಂಥ ಮಾತನ್ನ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಸಣ್ಣ ನರಸಿಂಹ ನಾಯಕ, ನರಸಪ್ಪ ಆಶಾಪೂರು, ನಾಗರಾಜ್ ನಾಯಕ, ರಾಮಕೃಷ್ಣ, ರಾಜು ಸಂಗಟಿ, ಅಮರೇಶ್ ಪಾಟೀಲ್, ವಿಜಯಕುಮಾರ್ ಸೇರಿದಂತೆ ಇತರರಿದ್ದರು.